ಈ ವರ್ಷದ ಸ್ವಾತಂತ್ರ್ಯೋತ್ಸವದ ಫಲಪುಷ್ಪ ಪ್ರದರ್ಶನವನ್ನು ನಾವು ಈ ವರ್ಷ ಆಗಸ್ಟ್ ಎಂಟನೇ ತಾರೀಕಿಂದ ಹತ್ತೊಂಬತ್ತನೇ ತಾರೀಕು ತನಕ ಹನ್ನೆರಡು ದಿನ ಕಾಲ ಇಲ್ಲಿ ನಮ್ಮ ಲಾಲ್ಬಾಗಲ್ಲಿ ಗಾಜಿನ ಮನೆ ಮನೆಯಲ್ಲಿ ನಾವು ಎಲ್ಲ ಸಿದ್ಧತೆಯನ್ನು ಪಡಿಸಿಕೊಂಡಿದ್ದೀವಿ. ಈ ಈ ವರ್ಷ ನಾವು ಏನು ಕಾನ್ಸೆಪ್ಟ್ ತಗೊಂಡಿದ್ದೆ ಅಂದರೆ, ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರದು ಜೀವನ ಮತ್ತು ಸಾಧನೆ ಮತ್ತು ಸಂದೇಶ ಉಳ್ಕೊಂಡ ಒಂದು ಕಂಪ್ಲೀಟ್ ಪಿಕ್ಚರ್ ನಾವು ಈ ಪ ಫಲ ಪುಷ್ಪ ಪ್ರದರ್ಶನ ಮುಖಾಂತರ ನಮ್ಮ ವಿಸಿಟರ್ಸಿಗೆ ಎಲ್ಲ ತೋರ್ಸೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದು ನಮ್ಮ ಮಾನ್ಯ ಮುಖ್ಯಮಂತ್ರಿ ಅವರು ಎಂಟನೇ ತಾರೀಕು ಹತ್ತುವರೆ ಗಂಟೆ ಉದ್ಘಾಟಿಸ ಉದ್ಘಾಟನೆ ಮಾಡಲಾಗುವುದು. ಅವರ ಜೊತೆ ನಮ್ಮ ಡಿ ಸಿ ಎಮ್ ಅವರು ಇರ್ತಾರೆ, ಆಮೇಲೆ ರಾಮಲಿಂಗಾರೆಡ್ಡಿ ಅವರು ಎಲ್ಲರೂ ಇರ್ತಾರೆ. ಸೊ ಎಲ್ಲ ಗಣ್ಯ ವ್ಯಕ್ತಿಗಳು ಇರ್ತಾರೆ. ಈ ವರ್ಷದ ಪ್ರ ಸ್ಪೆಷಾಲಿಟಿ ಏನಂದರೆ, ನಮ್ಮ ಚೀಫ್ ಗೆಸ್ಟ್ ಆಗಿ ಅವರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮೊಮ್ಮರ ಮೊಮ್ಮಗನಾದ ಡಾಕ್ಟರ್ ಭೀಮರಾವ್ ಯಶವಂತ್ ಅಂಬೇಡ್ಕರ್ ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಅವರು ಮುಂಬೈಯಿಂದ ಬರ್ತಾ ಇದ್ದಾರೆ. ಸೊ ಇದು ಈಗ ನಾವು ಈ ಅಂಬೇಡ್ಕರದು ಜೀವನ ಮತ್ತು ಸಾಧನೆ ಬಗ್ಗೆ ಕಂಪ್ಲೀಟ್ ನಾವು ರಿಸರ್ಚ್ ಮಾಡಿ ನಾವು ರೆಡಿ ಮಾಡಿದ್ದೀವಿ ಈ ಫಲಪು ಫಲಪುಷ್ಪ ಪ್ರದರ್ಶನೆಯನ್ನು.
ಈ ಬಾರಿಯ ಈ ಫಲಪುಷ್ಪ ಪ್ರದರ್ಶನದ ವಿಶೇಷತೆ ಅಂದರೆ, ಸೊ ಪ್ರತಿ ವರ್ಷವೂ ನಾವು ಮಾಡಿದ ರೀತಿಯಲ್ಲಿ ಈ ಬಾರಿ ಸುಮಾರು ಇನ್ನೂರು ವಿವಿಧ ಪ್ರಭೇದಗಳನ್ನು ಬಳಕೆ ಮಾಡಿಕೊಂಡು, ಹೂವಿನ ಪ್ರಭೇದಗಳನ್ನು ಬಳಕೆ ಮಾಡಿಕೊಂಡು ಸುಮಾರು ಮೂವತ್ತರಿಂದ ಮೂವತ್ತೆರಡು ಲಕ್ಷ ಹೂವುಗಳನ್ನು ಬಳಕೆ ಮಾಡಿ ಈ ಫಲಪುಷ್ಪ ಪ್ರದರ್ಶನವನ್ನು ಏರ್ಪಾಡು ಮಾಡ್ತಾ ಇದ್ದೇವೆ. ಹಾಗೆಯೇ ಪ್ರತಿ ಬಾರಿನೂ ಕೂಡ ತಮಗೆ ತಿಳಿದಿದೆ, ಕಳೆದ ಬಾರಿ ನಾವು ಎರಡು ಫಲಪುಷ್ಪ ಪ್ರದರ್ಶನಗಳನ್ನು ನಮ್ಮ ಬೆಂಗಳೂರಿನ ನಿರ್ಮಾತೃ ಆಗಿರ್ತಕ್ಕಂಥ ಕೆಂಪೇಗೌಡರು ಹಾಗೂ ನಮ್ಮ ರಾಜ್ಯದ ಸಾಂಸ್ಕೃತಿಕ ನಾಯಕರು ಆಗಿರ್ತಕ್ಕಂಥ ವಿಶ್ವಗುರು ಬಸವಣ್ಣನವರನ್ನ ಇಟ್ಕೊಂಡು ನಾವು ಫಲಪುಷ್ಪ ಪ್ರದರ್ಶನವನ್ನು ಏರ್ಪಡಿಸಿದ್ವಿ. ಹಾಗೂ ಕೂಡ ನಮ್ಮ ಮುಖ್ಯ ಧ್ಯೇಯ ಈ ಫಲಪುಷ್ಪ ಪ್ರದರ್ಶನದಲ್ಲಿ ಲಕ್ಷಾಂತರ ಜನರು ಭಾಗವಹಿಸ್ತಾರೆ. ಕಳೆದ ಬಾರಿ ನಡೆದಂತಹ ಫಲಪುಷ್ಪ ಪ್ರದರ್ಶನದಲ್ಲಿ ಸುಮಾರು ಒಂಬತ್ತರಿಂದ ಹತ್ತು ಲಕ್ಷ ಜನರು ಭಾಗವಹಿಸಿದ್ರು. ವಿಶೇಷವಾಗಿ ರಜಾ ದಿನಗಳಲ್ಲಿ ಸುಮಾರು ಎರಡು ಮೂರು ಲಕ್ಷ ಜನರು ಬಂದು ಹೋಗ್ತಾರೆ. ಹಾಗಾಗಿ ಸ್ವಚ್ಛತೆಯನ್ನು ಕಾಪಾಡ್ತಕ್ಕಂಥದ್ದು ಬಹಳ ಪ್ರಮುಖ.
ಪ್ಲಾಸ್ಟಿಕ್ ಅನ್ನ ಯಾವುದೇ ಕಾರಣಕ್ಕೂ ತರಬಾರದು, ಬಳಕೆ ಮಾಡಬಾರದು ಅಂತ ನಿಷೇಧ ಮಾಡಿದ್ವಿ. ಬಹಳ ಯಶಸ್ವಿಯಾಗಿ ಕೂಡ ತಮ್ಮಗಳ ಸಹಕಾರದಿಂದ ಎರಡು ಬಾರಿನೂ ಕೂಡ ನಾವು ಮಾಡಿದ್ದೇವೆ. ಮತ್ತು ಸ್ವಚ್ಛತೆಗೂ ಕೂಡ ಅಷ್ಟೇ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ವಿ. ಲಾಸ್ಟ್ ಇಯರ್ಗೂ ಈ ಇಯರ್ಗೂ ಏನಾಗಿದೆ, ನಾವು we have involved a voluntary organisation all on the compound. You can see at least what is there inside ಅನ್ನೋದನ್ನ ಪ್ರೊಜೆಕ್ಟ್ ಮಾಡೋದಕ್ಕೆ ನಾವು ಟ್ರೈ ಮಾಡಿದ್ದೇವೆ. ಕಾಂಪೌಂಡ್ ಒಂದು ಹೊಸ ನೋಟವನ್ನು ಕೊಡೋದಕ್ಕೆ ಪ್ರಯತ್ನ ಮಾಡಿದ್ದೇವೆ. ಸೊ ಪ್ರತಿ ಹತ್ತು ಮೀಟರ್ಗೆ ಒಂದು ಲೋಗೋ ಹಾಕಿದ್ವಿ ನಮ್ದು ಲಾಲ್ ಬಾಗ್ದು. ಅದ್ರ ಮಧ್ಯ what is inside Lalbagh, ಅಲ್ಲಿ ಯಾರೇ ಒಬ್ಬರು ಪ್ರವಾಸಿಗರು ಬಂದ್ರೆ ಸರ್ವಸಾಮಾನ್ಯವಾಗಿ ಏನು ಸುಮ್ಮನೆ ಗಿಡ ಮರಗಳನ್ನು ನೋಡ್ತೀವಿ, but there are specific species which are not seen anywhere ಅಂಥದ್ದು ಕೂಡ ನಮ್ಮಲ್ಲಿ ಇದೆ ಲಾಲ್ಬಾಗಲ್ಲಿ. ಅಂಥದನ್ನ ಅಲ್ಲಿ ನಾವು ತೋರಿಸೋ ಪ್ರಯತ್ನ ಮಾಡಿದ್ವಿ. ಅದನ್ನ ನೋಡಾದ್ರೂ ಕೂಡ ಲಾಲ್ಬಾಗಲ್ಲಿ ಏನಿದೆ ಅಂತ ಗೊತ್ತಾಗ್ಲಿ ಅನ್ನೋ ಒಂದು ಉದ್ದೇಶದಿಂದ. ಆಮೇಲೆ ಈ ಬಾರಿ ಸುಮಾರು ಎರಡು ವಾಲಂಟಿಯರ್ ಆರ್ಗನೈಸೇಷನ್ ಇಂದ ಸುಮಾರು ಇನ್ನೂರು ವಾಲಂಟಿಯರ್ಸ್ ಥ್ರೂಔಟ್ the day ಹನ್ನೆರಡು ದಿನನೂ ಇದ್ದು ಸ್ವಚ್ಛತೆಗೆ ನಮಗೆ ಸಹಕಾರವನ್ನ ನೀಡಲಿದ್ದಾರೆ. ಸೊ ಅದೇ ರೀತಿಯಲ್ಲಿ ನಾವು ಈ ಬಾರಿ ಈಗಾಗಲೇ ಏನು ಸೆಕ್ಯೂರಿಟಿ ಇರ್ಬೋದು, ಪ್ರೊಟೆಕ್ಷನ್ಗೆ ಸಂಬಂಧಪಟ್ಟ ಹಾಗೆ ನಮ್ದು ಎಕ್ಸ್ಪರ್ಟ್ ಯಲ್ಲಪ್ಪ ರೆಡ್ಡಿ ಅವರ ಅಧ್ಯಕ್ಷತೆಯಲ್ಲಿ ಕಮಿಟಿ ಇದೆ. ಅವ್ರನ್ನ ಈ ಆರೋಗ್ಯಕ್ಕೆ ಸಂಬಂಧಪಟ್ಟಂಥವ್ರು, ಫೈರ್ ಬ್ರಿಗೇಡ್ ಇರ್ಬೋದು ಅಥವಾ ಪೊಲೀಸ್ ಇರ್ಬೋದು, ಬಿ ಬಿ ಎಂ ಪಿ ಇರ್ಬೋದು, ಎಲ್ಲರನ್ನ ಇನ್ವಾಲ್ವ್ ಮಾಡಿಕೊಂಡು ಹಲವಾರು ಸಭೆಗಳನ್ನು ಮಾಡಿದ್ದೇವೆ. ಸೊ ಸ್ನೇಕ್ ಬೈಟ್ಸ್ಗೆ ಅಥವಾ ಬಿ ಬೈಟ್ಸ್ ಇರ್ಬೋದು, ಅಚಾತುರ್ಯವಾಗಿ ಯಾವುದೇ ನಡೆದ್ರೂ ಕೂಡ ಇಮಿಡಿಯೇಟ್ ಆಗಿ ಯಾವ ರೀತಿ ನಾವು ಕ್ರಮಗಳನ್ನ ಕೈಗೊಳ್ಳಬೇಕು ಅನ್ನೋದಕ್ಕೆ ಅದೇ ರೀತಿಯಲ್ಲಿ ವಿಶೇಷ ಒತ್ತನ್ನು ನೀಡಿ ಈ ಬಾರಿ ಬಹುಶಃ ಎಷ್ಟು ನಾವು ಆಂಬ್ಯುಲೆನ್ಸ್ನ ಸಿಕ್ಸ್ ಆಂಬ್ಯುಲೆನ್ಸಸ್ನ throughout the time for twelve ಡೇಸ್ಗೆ ಇಲ್ಲೇನೆ ಇರೋ ವ್ಯವಸ್ಥೆಯನ್ನು ಮಾಡಿದ್ವಿ.
ಆರು ಆಂಬ್ಯುಲೆನ್ಸ್.
ಮತ್ತೆ ಹೆಲ್ತ್ ಔಟ್ಲೆಟ್ಸ್ಗಳನ್ನು ಕೂಡ ಹಾಕಿದ್ವಿ, ಮೂರು ಪ್ಲಸ್ ಮೂರು ಸೊ ಹೆಲ್ತ್ ಲೆಟ್ಸ್ನ್ನು ಹಾಕಿದ್ದೀವಿ. ಸೊ ಹಾಗಾಗಿ ಎಲ್ಲ ರೀತಿಯಲ್ಲೂ ಕೂಡ ಬರ್ತಕ್ಕಂಥ ಜನಸಾಮಾನ್ಯರಿಗೆ ಮೂಲಭೂತ ಸೌಕರ್ಯಗಳನ್ನ ಲಾಸ್ಟ್ ಟೈಮ್ ಒಂದ್ಸತಿ ಕುಡಿಯೋ ನೀರಿನ ಸಮಸ್ಯೆ ಅಂತ ನಮಗೆ ಗಮನಕ್ಕೆ ಬಂತು. ಹಾಗಾಗಿ ಈ ಬಾರಿ ಅದಕ್ಕೆ ತೊಂದರೆ ಆಗಬಾರ್ದು ಅಂತ ಹೇಳಿ ಕುಡಿಯುವ ನೀರಿಗೆ ಹೆಚ್ಚಿನ ಒತ್ತನ್ನು ಕೊಟ್ಟು ಆ ಕುಡಿಯುವ ನೀರಿನ ಸಮಸ್ಯೆಯನ್ನು ಕೂಡ ಬಗೆಹರಿಸುವ ನಿಟ್ಟಿನಲ್ಲಿ ಕ್ರಮಗಳನ್ನು ಕೈಗೊಂಡಿದ್ದೇವೆ. ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿದ್ದೇವೆ. ಮತ್ತು ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಈ ಡೆಂಗ್ಯೂ ಇರೋದ್ರಿಂದ ಹೆಚ್ಚಿನ ಕಾಳಜಿಯನ್ನು ವಹಿಸ್ತಕ್ಕಂಥದ್ದು ಬಹಳ ಮುಖ್ಯ ಅಂತ ಹೇಳಿ ಥ್ರೂಔಟ್ the day ಅವರಿಗೆ ನಾವು ನಾಲ್ಕೈದು ಟೀಮ್ಗಳನ್ನ ಮಾಡಿ ಯಾವುದೇ ಕಾರಣಕ್ಕೂ ವೇಸ್ಟ್ ಎಲ್ಲೇ ಬೀಳದ ರೀತಿಯಲ್ಲಿ ನೀರು ಆ ವೇಸ್ಟ್ನಲ್ಲಿ ಸಂಗ್ರಹ ಆಗದ ಹಾಗೆ, ಡೆಂಗ್ಯೂ ಮಲ್ಟಿಪ್ಲಿಕೇಶನ್ ಆಗದ ಹಾಗೆ ಅಥವಾ ಡೆಂಗ್ಯೂಗೆ ಮುಂಜಾಗ್ರತಾ ಕ್ರಮವಾಗಿ ಏನೆಲ್ಲ ತೆಗೆದುಕೊಳ್ಬೇಕು ಅದರ ಬಗ್ಗೆ ಹಲವಾರು ಸಭೆಗಳನ್ನು ಮಾಡಿ ಈಗಾಗಲೇ ಕ್ರಮಗಳನ್ನು ಕೈಗೊಂಡಿದ್ದೇವೆ.